ಜನಸ್ಪಂದನ ಕಾರ್ಯಕ್ರಮದ ಬೆನ್ನಲ್ಲೇ ಎಸ್ಬಿ ಯರಗುಪ್ಪ ಗ್ರಾಮಕ್ಕೆ ಭೇಟಿ ನೀಡಿದ ಗ್ರಾಮ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಮಲ್ಲಿಕಾರ್ಜುನ್ ಬಡಿಗೇರ್. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಾ ಜನಸ್ಪಂದನ ಕಾರ್ಯಕ್ರಮ ಬೆನ್ನಲ್ಲಿಯೇ ಯರಗುಪ್ಪ ಎಸ್ಬಿ ಗ್ರಾಮಕ್ಕೆ ಭೇಟಿ ನೀಡಿದ ಗ್ರಾಮ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಮಲ್ಲಿಕಾರ್ಜುನ್ ಬಡಿಗೇರ್ ಊರಿನ ಸ್ವಚ್ಛತೆ, ಕುಡಿಯುವ ನೀರಿನ ಹಾಗೂ ಅನೇಕ ಸಮಸ್ಯೆಗಳ ಕುರಿತು ಊರಿನ ಗ್ರಾಮಸ್ಥರು ತಿಳಿಸಿದ ತಕ್ಷಣ ನಂತರ ಮುತ್ತಲಗೆರೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿದ್ದಾರಾ ಎನ್ನುವ ಪ್ರಶ್ನೆ ಜನರಲ್ಲಿ ಕಾಡುತ್ತಿದೆ. ಗ್ರಾಮದಲ್ಲಿಯ ಹೋಟೆಲ್ನವರು ಅಂಗಡಿಯ ಕಸವನ್ನ ತಾಯಿ ಬನಶಂಕರಿ ದೇವಿಯ ಹೊಂಡಕ್ಕೆ ಹೋಗುವ ನೀರಿನ ಹಳ್ಳದಲ್ಲಿ ಚೆಲ್ಲುತ್ತಿದ್ದಾರೆ. ಹೊಂಡಕ್ಕೆ ಹೋಗುವ ನೀರಿನ ಜೊತೆ ಕಸ ಕೂಡ ಹೋಗುತ್ತದೆ. ಜನರು ಅಧಿಕಾರಿಗಳ ಜೊತೆ ನಮ್ಮ ಅನೇಕ ಸಮಸ್ಯೆಗಳನ್ನ ತಿಳಿಸಿದ್ದಾರೆ. ಊರಿನ ಸಮಸ್ಯೆ ಕುರಿತು ಗ್ರಾಮಸ್ಥರು ಅಧಿಕಾರಿಗಳ ಗಮನಕ್ಕೆ ತಂದಾಗ ಮೇಲಾಧಿಕಾರಿಗಳು ಮುತ್ತಲಗೆರೆ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ದೂರವಾಣಿ ಮೂಲಕ ಸಂಪರ್ಕ ಮಾಡಿದ್ರೆ ಪಿಡಿಒ ಅವರು ಕರೆ ಸ್ವೀಕರಿಸಲಿಲ್ಲ. ಹಾಗಾದ್ರೆ ಮೇಲಾಧಿಕಾರಿಗಳ ಕರೆ ಸ್ವೀಕರಿಸದ ಪಿಡಿಒ ಅವರು ಜನರ ಸಮಸ್ಯೆಗೆ ಹೇಗೆ ಪರಿಹಾರ ನೀಡುತ್ತಾರೆ ಎನ್ನುವುದು ದೊಡ್ಡ ಪ್ರಶ್ನೆಯಾಗಿದೆ. ಗ್ರಾಮಸ್ಥರು ಕೇಳುತ್ತಿರುವುದು ಮೂಲಭೂತ ಸೌಕರ್ಯಗಳು, ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ, ಊರಿನಲ್ಲಿ ರಸ್ತೆ ಸ್ವಚ್ಛತೆ, ಬಳಕೆ ನೀರು ಸರಿಯಾದ ಸ್ಥಳಕ್ಕೆ ಹೋಗದಿರುವುದು. ಗ್ರಾಮಕ್ಕೆ ಭೇಟಿ ನೀಡಿ ಅಧಿಕಾರಿಗಳು ತೆರಳಿದ್ದಾರೆ. ಹಾಗಾದ್ರೆ ಜನರ ಸಮಸ್ಯೆಗೆ ಪರಿಹಾರ ಸಿಗುತ್ತಾ ಇಲ್ವಾ ಎಂಬುದನ್ನು ಕಾದು ನೋಡಬೇಕಾಗಿದೆ. Y H Walikar, R D News, Badami.
ಅಂದ್ರೆ ಇವಾಗ ನೀರ ಕೊಡ್ತೇನೆ, ಅದ ನೀರ ಕೊಡುದು, ಅವನ್ನ ಕೊಡ್ತೀವಿ ನಾವು.
ಒಂದು ಪೇಪರ್ ತೊಗೊಂಬ, ವೈಟ್ ಪೇಪರ್ ತೊಗೊಂಬ.
ಇಲ್ಲಿ ಅಷ್ಟು ನೀರು ಸರ್ ಇದು.
ಈಗ ಇದೆಲ್ಲ ನೀರು ನೋಡ್ರಿ, ಅಲ್ಲೆಲ್ಲ ನೋಡ್ರಿ ಸರ್. ಇದು ಐತ್ರಿ. ಇದ್ರಾಗ ಅಗಲಿ ಕುಂದ್ರ ಬಗ್ಗೆ ಹೊತ್ತು
ಎರಿದು ಇದು ಮಾಡ್ಕೊಂತೀನೋ.
ಆ? ಹ್ಮ್ ಹಂಗ್ ಮಾಡ. ಅಲ್ಲ, ಅಲ್ಲೋ ಮಾವ, ಆ ಸುರೇಶಿ ಮಕನ ಕಪ್ಪಾಗಿಬಿಟ್ಟೈತ್ ನೋಡು.
ಅಲ್ಲ, ಊರಾಗ ಚಾರ್ಜ್ ಮಾಡೋರು ನೀವು ಏಟ್ರದ್ರ ಗೊತ್ತಿರಕ್ಕೆಲ್ಲ ನಮ್ಗೆ.
ಆ. ಏ, ಒಟ್ಟು ಬೇಷದನ ಈಗ, ಹಂಗೇನಿಲ್ಲ ಈಗ.
ಏ ಆಗಲ್ಲ ಬಾವ, ನೀರುನು ಬಂದಾಗುಲ್ಲ. ಆ ಪಾಪ ಜೆ ಜೆ ವರ್ಕ್ನವ್ರಿಗೆ ನಾವು ಬಂದು ತಪ್ಪ. ಆ ಈ ಓಣ್ಯಾಗ ಹೋಗ್ಬೇಕು, ಒಂದು ನಳ
ಈ ಓಣಿ ಎಲ್ಲ ಮತ್ತೆ ನೀ ಎಲ್ಲ ಓಣಿ ಅಡ್ಡಾಡ್ಸ್ಕೊಂಬರ್ರಿ.
ನೋಡಿ ತೋರಿಸ್ತೀನಿ ಬರ್ತೀವಿ. ಓಪನ್ ಇರ್ಲಿಕ್ಕೆ
ಸೆಕ್ರೆಟರಿ ಹೆಸರು ಇಲ್ಲೇ, ಕೆಲಸ ಅಲ್ರಿ. ಆಕೆ ಮೇಡಮ್ ಇಲ್ಲಲ್ರಿ, ಬಾಗೇವಾಡಿ ಅಂತ ಮೇಡಮ್ ಇಲ್ಲ, ಈಗ ಬಾಗೇವಾಡಿ ಅಂತ ಹೇಳಿ ಹೆಣ್ಮಕ್ಳು ಹೆಸರು ಇಲ್ಲೇ ಐತ್ರಿ, ಕೆಲಸ ತಾಲೂಕು ಪಂಚಾಯತಿ ಮಾಡ್ತಾರೆ. ಎರಡು ಕೆಲಸ ರೀ. ಈ ಪಿ ಡಿ ಒ ಕೆಲಸ ರೀ. ಅವ ಬರು ಬರು ಬರುತ್ತಲೇ ಅವ್ನ ಹೆಬ್ಬಟ್ಟು ಇಟ್ಟು ಇಡುತ್ತಲೇ ಐದು ಕೆಲಸ ಬೀಳುತ್ತ ಅದು ಏನೈತೆ.
ನೀ ಬರ್ತೀಯೇನಿಲ್ಲ? ನನ್ನ ಭೇಟಿ ಹಾಕ್ಯಾರ ಬಂದ ಭೇಟಿ ಅವ ಏ ತುಮಕೂರು ಮೊಬೈಲ್ ತಗೋರಿ, ಅವ ಭೇಟಿ ಹಾಕನಂತ ದೈವ ನಾ ಇರ್ಲಿ ಅವ ನೋಡು, ನಾವು ಕುರ್ಚ ಕುಂದ್ರಲಿ ಅವ.
ಅಲ್ಲಿ ಹೆಂಗ ಇದು ಏನು ಒಟ್ಟು
ಅಲ್ಲ, ಕುರ್ಚ ಕುಂದ್ರಲ್ಲ, ನೋಡು.
ಇದು ಏನ್ ನಮ್ ಯಾರಿಗಪ್ಪ ಹುಟ್ಟ್ಯಾರ ಹುಟ್ಟೈತೆ ಇಲ್ಲ ಪಂಚಾಯತಿ ಯಾವ್ದಕ್ಕೂ ಏನು ಇದನ್ನ ಇಲ್ಲ.
ಏನು ನಿನ್ನ ಮಂದಿ ವಿಡಿಯೋ ಬೆನ್ನ ಹತ್ತದು.
ಊರಾಗ ಬಿಟ್ವಿ, ಎಲ್ಲರಿಗೂ ಬಿಟ್ವಿ.
ಅಂತ ಮಾಡಕ್ ಇಂಥ ಮಾಡ್ಬಾರ್ದು.
ತಡಿ, ಪಿ ಡಿ ಎಫ್ ತೋರಿಸ್ತೀನಿ. ಏನು ಮನಸ್ಸಂತಾರೆ?
ಹಂಗಲ್ಲ, ಹಾಕ್ಬಿಡ.
ಏ, ಹಾಕ್.
ಈ ಟಾಕಿಗೆ ಪೈಪ್ ಲೈನ್ ಮಾಡ್ಸಿರಿ, ಕಾಂಟ್ರಾಕ್ಟ್ ಎಲ್ಲ ಮಾಡಿ ಪೈಪ್ ನೀರು ಒಂದ್ ದಿವಸ ನೀರು ಉಗಿಸಿರಿ.
ನೀವು ಮಾಡ್ತಿದ್ರೆ ಮಾಡ್ರಿ, ನಾವು ಹೋಗ್ತೀವಿ. ಎಲ್ಲಿ ನಮ್ಗೆ ಹೋಗೋದು ಗೊತ್ತೈತ್ರಿ. ನಮ್ಗೆ ಗೊತ್ತಾಗ್ರಿ, ಹೋಗ್ತೀವಿ. ಹೋಗೋದು ಹೋಗ್ತೀವಿ ನಾವು. ಹಾ, ನಾವು ಸಣ್ಣ ನಾವು.
ಸರ್, ಪಿ ಡಿ ಅಂತೂ ಸನಿಯಾಕ ಬರ್ದಲ್ರಿ.
ಅಲ್ಲಿ ಕಡ್ಸ್ಕೊಳೋದು ಬ್ಯಾಡಪ್ಪ, ಬೇರೆ ಕಡೆ ಜಾಗ ಹುಡ್ಕೊಂಡು ಮನೆ ಹಾಕ್ಸಾರ ಅಂತೇಳಿ. ಈ ಗಟರ್ ನೀರ ಇದೇ ಊರ್ ನೀರ ಈ ಜಗದ ನೀರು ಇರ್ತೈತೆ ಅಂದ್ರೆ ಜೀವನ ಮಾಡೋದು ಹೆಂಗೆ ಹೇಳ್ರಿ ನೋಡ್ರಿ.
ಅಲ್ಲೋ, ಪಿ ಡಿ ಒ ಬರೋಣ ನೀವು ಹೇಳ್ತೀರಿ. ನೀವು ಅಧ್ಯಕ್ಷರಿದ್ದಾಗ ನೀವು ಕೆಲಸ ಎಲ್ಲಿ ಮಾಡಿದ್ರಿ? ಮ್ಯಾಗ ಮಾಡಿದ್ರಿ. ಅದನ್ನ ಸುಮ್ಮನೆ ಮರ್ಯಾದೆ ತಗೋಬೇಡ್ರಿ. ನೀ ಸುಮ್ಮನೆ ನೀನು ಸುಮ್ಮನೆ ನಿಂದ್ರು. ನಾ ಏನು ಹೇಳಕಂತೀನಿ, ನೀ ಸುಮ್ಮನೆ ನಿಂತು ಬಿಡು. ಇದು ಆಗೋದಾಗೈತಿ, ನೀ ಸುಮ್ಮನೆ ನಿನ್ಗೆ ಎದಕ್ ಬೇಕು? ಮ್ಯಾಗ ಕೆಲಸ ಮಾಡಿದೆ, ಮ್ಯಾಗನಾರ ಅಷ್ಟ ಗಣಪ ರೈತ ಹೆಸರು ಮಾಡಿ ನಮ್ಮನ್ನ ಸಲ್ಗಿ ಪಿಕಾಸ್ತಾರ ನಮ್ಮ ಬಡ್ಯಾಕ ಬಂದ್ರ ಅಂತ ಹೇಳಿ ನೀನ ನೀವು ಮಾತಾಡ್ಸ್ಬೇಡ, ನೀ ಸುಮ್ಮನೆ ನಿಂತು ಬಿಡು. ಮತ್ತೆ ಪಿ ಡಿ ಬರೋಂತ ಪಿ ಡಿ ನೀವೇನ್ ಮಾಡಿದ್ರಿ? ನೀವು ಹಳೆ ನಾಗ ಅಧ್ಯಕ್ಷರ ಮೆಂಬರ್ಗಳು ಆಗಿದ್ರಲ್ಲ.
ಅವ್ರ ಆಗಿ ಹೋಗ್ಯಾರ.
ಆಗ್ಯಾರ ಸಲ್ಗಿ ಪಿಕಾಸ್ತಾರ.
ಮನೆ ಹತ್ರ
ಎರಡು ಸ್ಟಾರ್ಟ್ ಆಗ್ತದೆ. ಇದು ಘಟನೆ.
ಸ್ವಲ್ಪ ಸರಿ
ನೀ ಮತ್ತೆ ಹೈಲೈಟ್ ಮಾಡ್ತೀವಿ. ಲೇ, ನೀನೊಂದು ದೊಡ್ಡದೊಂದು ಇದನ್ನ ತಗೊಂಡ್ ಬಿಡಿ ಸುಮ್ಮನೆ. ಏನೈತಿ? ಯಾಕೆ ಬಜಾರಿಗೆ ಹೋಗಿ ಕುಂದಿರ್ತೀನಿ? ಅಲ್ಲಿ ಯಾವ್ದಾರು ನಿಮ್ಮ ಮಳೆ ನಮ್ಮ ಯಾರು ಕಳಿಸ್. ಸಮಯ.
ಅವ್ರು ಬಂದಾರ ಸರ್, ಅವ್ರು ಬಂದಾರ. ಅವ್ರು ಕೆಲಸ ಮಾಡ್ಬೇಕಂದ್ರೆ ನಮ್ಮ
ಹಡ್ಡೆ ಈಗ ಅದು ಹೊಡೆದೈತೋ ಏನು ಗೊತ್ತಿಲ್ಲ, ಅದು ಹೆಂಗ್
ಅವ್ರು ಬಂದ್ ಮಾಡಿ ನೀವು ಅವ್ರು ಯಾವ ಓಣೆ ಕೆಲಸ ಮಾಡ್ತಾರೆ?
ಲೈನ್ ಹೊಡೆದನ್ನ ಪೈಪ್ ಯಾರು?
ಲೈನ್ ಮಾಡ್ತೀವಿ ಅಲ್ಲೆಲ್ಲ ಕಡೆ ಸಿಮೆಂಟ್ ಮತ್ತೆ ಮ್ಯಾಗ ಸಿಮೆಂಟ್ ಮಾಡ್ಬೇಕು. ಮತ್ತೆ ಇದು ಹಂಗೆ ಬಿಟ್ಟಿರ್ತೀವಿ. ಅಲ್ಲ, ಹಾಕೋದಂದ್ರೆ ಈಗ ನೋಡ್ರಿ, ಅವ್ರ ಸಮಸ್ಯೆಗಳು ಭಾಳ ಅದ, ಒಂದಲ್ಲ ಎರಡಲ್ಲ. ಒಂದು ಮೊದಲು ಅವ್ರು ಹೇಳ್ದಂಗೆ ಗಾಡಿ ಮೇಲೆ ಹೋಗ್ತಾರೆ, ರಾತ್ರಿ ಸ್ಕಿಡ್ ಆಗಿ ಬೀಳೋದು ಚಾನ್ಸಸ್ ಭಾಳ.
ಬಿದ್ದು ಕಾಲ್ ಮುರ್ಕೊಂಡ್.